ಹಾಯ್, ಹಲೋ, ನಮಸ್ಕಾರ ಗೆಳೆಯರಿ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಬಾಯ್ಬೇನಿ ಬಂದ ಕುರಿ ಮತ್ತು ಟಗರು ಮರಿಗಳಿಗೆ ಇಂಜೆಕ್ಷನ್ ಮಾಡುವ ವಿಧಾನ ಅಂತಂದೇಳಿ ವಿಡಿಯೋ ಮಾಡಿದ್ವಲ್ಲ, ಆ ಟಗರು ನೋಡ್ರಿ ಸ್ನೇಹಿತರೆ. ನಿಮ್ಮ ಕುರಿಗೆ ಏನಾರ ಬಾಯ್ಬೇನಿ ಪಾಯ್ಬೇನಿ ಬಂದಿತ್ತಂದ್ರೆ ವಿಡಿಯೋ ಹಾಕಿರ್ತನ, ಅದನ್ನ ಯಾವ ಥರ ಮಾಡೋದು ಅನ್ನೋದು ವಿಡಿಯೋ ಇರ್ತೈತಿ, ಕ್ಲಿಕ್ ಮಾಡಿರಿ. ಅದೇ ಥರ ನಿಮ್ಮ ಏರಿಯಾಕ ಇಂಜೆಕ್ಷನ್ ಸಿಕ್ಕರೆ ಮಾಡಿರಿ, ಒಂದೇಟಿ ಕಂಟ್ರೋಲ್ ಆಗುತ್ತೆ. ಅಷ್ಟೇ ಗೊಳ್ಳ ಆಡ್ತಾವ, ಒಟ್ಟು ರೆಡಿ ಆಕವ. ಮೂರು ಕಲಿಸಿ ಮಾಡೋದ್ರಿಂದ ಕುರಿ ಒಂದೇಟಿ ಆರಾಮ. ವಿಡಿಯೋ ಬೇಕಾದ್ರೆ ಹಾಕಿ ನಾನು ಶಾರ್ಟಿಗೆ ಬಿಡ್ತಿದ್ದೀನಿ ಇದನ್ನ ವಿಡಿಯೋ, ಶಾರ್ಟ್ ವಿಡಿಯೋಸ್ನಾಗ ಅಲ್ಲಿ ವಿಡಿಯೋ ಹಾಕಿರ್ತೀನಿ, ಕ್ಲಿಕ್ ಮಾಡಿರಿ, ವಿಡಿಯೋ ಸಿಗುತ್ತೆ ನಿಮ್ಗೆ. ಮರಿ ಮತ್ತು ಕುರಿ ಬಾಯಿ ಬೇನಿ ಬಂತಂದ್ರೆ ಆ ಇಂಜೆಕ್ಷನ್ ಯೂಸ್ ಮಾಡಿರಿ ಸ್ನೇಹಿತರೆ, ಭಾರಿ ಕೆಲಸ ಮಾಡ್ತಾವು. ನಮ್ಗಂತ್ರ ಪಕ್ಕ ನಂಬರ್ 1 ರಿಸಲ್ಟ್ ಇರುವ ಇಂಜೆಕ್ಷನ್ಗಳವು. ನಿಮಗೆ ಆ ಥರ ಕೆಲಸ ಮಾಡ್ತಾವೆ ನೋಡಿರಿ, ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಬಾಯಿ ಬೇನಿ ಈ ವರ್ಷ ಅಂತ ಫುಲ್ಲು ಮುಚ್ಚೈತಿ. ಬಾಯಿ ಬೇನಿಗೆ ಮತ್ತು ಕಾಲು ಬೇನಿಗೆ, ಜ್ವರಕ್ಕೆ ಮೂರು ಕೆಲಸ ಮಾಡ್ತಾವೆ ಸ್ನೇಹಿತರೆ. ಪೆನ್ಸಿಲ್ ಟ್ಯೂಬು ಮತ್ತು ಡೆಕ್ಸನೋವೇಟ್, ನೆರೆಬೆನ್ ಟ್ಯೂಬ್, ಇವು ಮಾತ್ರ ಕುರಿಗಳಿಗೆ ಭಾರಿ ಕೆಲಸ ಮಾಡ್ತಾವೆ ಸ್ನೇಹಿತರೆ. ನಮ್ಮ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಐತಿ, ಅದನ್ನ ವಿಡಿಯೋ ಇಲ್ಲಿ ಹಾಕಿರ್ತೇನೆ, ಒತ್ತಿ ನೋಡಿರಿ, ಕ್ಲಿಕ್ ಮಾಡಿರಿ, ನಿಮಗೆಲ್ಲ ಮಾಹಿತಿ ಸಿಗ್ತೈತಿ.